ಏ ಅಜ್ಜಿಯಲ್ಲೇ? ಇವಾಗ ಏನಕ್ಕೆ ದುಡ್ಡು? ಬೆಳಗ್ಗೆ ಎಲ್ಲ 10 ರೂಪಾಯಿ ಕೊಟ್ನಲ್ಲ, ತಿರ್ಗಾ ದುಡ್ಡು ಅಂತ ಇದೆಯಾ? ಬೆಳಗ್ಗೆ ತಗೊಂಡೋಗಿದ್ದು 10 ರೂಪಾಯಿ ಫ್ರೆಂಡ್ಸ್ಗೆ ತಾನೇ ನೀನು ಚಾಕ್ಲೇಟ್ ತಗೊಟ್ಟಿದ್ದು. ಇವಾಗ ಏನಕ್ಕೆ ತಿರ್ಗಾ? ದಿವ್ಸಕ್ಕೆ ಒಂದ್ಸತಿ ತಗೊಡ್ಬೇಕಷ್ಟೇ. ಇವಾಗ ನನ್ನ ಹತ್ರ ಚೇಂಜ್ ಇಲ್ಲ, 500 ರೂಪಾಯಿ ಆಯ್ತು ಅಷ್ಟೇ. ನೀವು ಅಪ್ಪನ ಬರಲಿ, ಈಸ್ಕೊಡ್ತೀನಿ. 500 ರೂಪಾಯಿ? ಬಾಯಿ ಮುಚ್ಕೊಂಡು ಹೋಗಿಲ್ಲ ಅರ್ಥ. ಲೇ, ದಿನಕ್ಕೆ 10 ರೂಪಾಯಿ ಅಷ್ಟೇ ಖರ್ಚು ಮಾಡ್ಬೇಕಾಗಿರೋದು, 5 ರೂಪಾಯಿ ಕೊಡ್ಬೇಕಾಗಿರೋದು. ಎಲ್ಲ ನೋಡ್ಕೊಳ್ಳಿ ಮಗು ಅಂತ ಅಂದ್ಬಿಟ್ಟು 10 ರೂಪಾಯಿ ಕೊಟ್ರೆ ಏನ್ 10 ರೂಪಾಯಿನೂ ಖರ್ಚು ಮಾಡ್ಕೊಂಡ್ ಬಂದಿದ್ಯಾ? ಇಷ್ಟು ದಿನದಿಂದ ಬೆಳಗ್ಗೆ 5 ರೂಪಾಯಿ, ಸಾಯಂಕಾಲ 5 ರೂಪಾಯಿ ಹಂಗೆ ಕೊಡ್ತಾ ಇದ್ನಿ, ಕೊಡ್ಬೇಕಾಗಿತ್ತು ನೋಡು. ನಾನು ಮಾಡಿದ್ದೆ ತಪ್ಪು. ತೆಗೆದು ಕಪಾಳಕ್ಕೆ ಕೊಟ್ರೆ ಹೆಂಗಿರ್ಬೇಕಾ? ಉಬ್ಬತ್ತಾ ಇದೆಯಾ? ನಿಮ್ಮ ಅಪ್ಪನೇ ನನ್ನ ಕೈಲಿ ಕೊಟ್ಟಿಲ್ಲ. ಸ್ಯಾಲ್ರಿ ಯಾವಾಗ ಕೊಡ್ತು ನನ್ನ ಕೈಲಿ? ಏಯ್, ನಿಮ್ಮ ಅಪ್ಪನ ಇವಾಗ ಹೋಗೋ ಬರ್ತಾನೆ, ಬೇಕಾದ್ರೆ ಈಸ್ಕೊ, ಬೇಡ ಅಂದ್ರೆ ಹೋಗು. ಕೊಡಲ್ಲ ಅಂದ್ರೆ ಕೊಡಲ್ಲ. ಅಳು ಅಳು, ಅದೆಷ್ಟು ಅಳ್ತಿ ಅಳು, ನಾನು ನೋಡ್ತೀನಿ. ಆ ನಾನು ನೋಡಿದ್ನಾ? ನಿಜವಾಗಿಯೇ ಬಂದು ಬಾರಿಸ್ತೀನಿ ಇವಾಗ ನಿಂತ. ನಾನು ಕೊಡಲ್ಲ 500 ರೂಪಾಯಿ. ಅಲ್ಲ, ಬೆಳಗ್ಗೆ 10 ರೂಪಾಯಿ ಕೊಟ್ಟಿದ್ದೀನಿ, ಆವಾಗೆ ಖಾಲಿ ಮಾಡ್ಕೊಂಬಂದಿದ್ಯಲ್ಲ. ನನ್ನ ಹತ್ರ ಚಿಲ್ಲರೆ ಇಲ್ಲ, ನಿಮ್ಮ ಅಪ್ಪನ ಬಂದರೆ ಇಸ್ಕೊಂಡು ಹೋಗು, ನನ್ನ ಹತ್ರ ಇರೋದು 500 ರೂಪಾಯಿ ಅಷ್ಟೇ. ಕೊಡಲ್ಲ ನಾನು, ಕೊಡಲ್ಲ. ಏಯ್ ಏ ನಿಶಾ, ಬೀಳ್ತಾ ನೋಡಿ ಏಟಕ್ ನಿಂಗೆ. ನಾನು ಎಷ್ಟೊತ್ತಾಯ್ತು ಬಂದ, ನೀವಿಬ್ರು ಮಾತಾಡ್ತಾ ಇರೋದು ನಾನು ಕೇಳಿಸ್ಕೊಂತ ಇದ್ದೀನಿ. ಏನಿದೆ ನಿಂದು ಕತೆ? ಎದೆ ಮೇಲಕ್ಕೆ ಏನಕ್ಕೆ ಬಿದ್ದು ಒದ್ದಾಡ್ತಾ ಇರೋದು? ಎದ್ದೇಳ ಮೇಲೆ. ಬೆಳಗ್ಗೆ 10 ರೂಪಾಯಿ ಕೊಟ್ಲಂತಲ್ಲ, ಇನ್ನೇನು ನಿಂದು? ನಾನು ಅವಳು ಕೇಳಿದ್ದೀನಿ, ಒಂದೇ ಸತಿ ಕೊಡಬೇಡ 10 ರೂಪಾಯಿ, ಬೆಳಗ್ಗೆ 5 ರೂಪಾಯಿ ಸಾಯಂಕಾಲ 5 ರೂಪಾಯಿ ಕೊಡು ಅಂತ. ಅವಳ ಹೇಳದ್ ಮತ್ತೆ ಕೇಳಲ್ಲ. ಅಯ್ಯೋ, ಕೈಯಾಗಿ ಇಕ್ಕೊಂಡಿದ್ದಾಳೆ ಅಂತ ನಾನು ಅನ್ಕೊಂಡೆ, ಬಂದೇ ಇರು ಇಟ್ಟು ತೋರಿಸ್ತಾ ಇದ್ದೀನಿ. ಇವಳು ಹಿಂಗೆ ಮಾಡ್ತಾಳೆ ಅಂತ ಯಾರು ತಿಳಿದ್ವಾ? ಇವಾಗ ತಿರ್ಗಾ ಫ್ರೆಂಡ್ಸ್ಗೆ ಚಾಕ್ಲೇಟ್ ತಕೊಡ್ಬೇಕಂತೆ. ಅವ್ರು ಯಾವಾಗ ತಕೊಟ್ಟವ್ರೆ ನಿಂಗೆ ಫ್ರೆಂಡ್ಸು ಚಾಕ್ಲೇಟು? ಎದ್ದೇಳ ಮೇಲೆ ನಿಶಾ, ಎದ್ದೇಳ, ಎದ್ದೇಳ್ಬೇಕು ಮೇಲಕ್ಕೆ. ನಿನ್ ಫ್ರೆಂಡ್ಸ್ ಎಲ್ಲ ಯಾವಾಗ ತಕೊಟ್ರು ಚಾಕ್ಲೇಟ್ ನಿಂಗೆ? ಮತ್ತೆ ನೀನ್ ದಿನ ಯಾಕೆ ತಕೊಡ್ತೀಯಾ? ಅವ್ರು ನಿನ್ ಫ್ರೆಂಡ್ಸ್ ತಾನೇ? ದಿನ ಒಬ್ಬೊಬ್ರು ತಕೊಡ್ಬೇಕು ಚಾಕ್ಲೇಟು, ಒಬ್ಬೊಬ್ರು ಮನೆಯಿಂದ ಕಾಸು ತಗೊಂಬಂದು. ಅದು ಫ್ರೆಂಡ್ಶಿಪ್ ಅಂತಂದ್ರೆ. ದಿನ ನೀನೇ ತಕೊಡ್ತಾ ಇದೀಯಾ, ಅವ್ರೇನ್ ತಕೊಡ್ತಾರೆ ನಿನ್ ತಲಕಾಯಿ? ನೀನು ಹೋಗಿ ಅವ್ರ ಕೈ ಹೇಳ್ಬೇಕು, ದಿನಕ್ಕೆ ಒಬ್ಬೊಬ್ರು ತಿಂಡಿ ತಕೊಡ್ಬೇಕು ಅಂತ. ಯಾವಾಗ ನೋಡು ನೀನೇ ತಕೊಡ್ತಾ ಇದೀಯ, ಹೋಗಿ ಹೇಳೋಗು. ಫ್ರೆಂಡ್ಶಿಪ್ ಅಂತಂದ್ರೆ ಹಂಗೆ, ದಿನಕ್ಕೆ ಒಬ್ಬೊಬ್ರು ದುಡ್ಡು ಖರ್ಚು ಮಾಡಬೇಕು. ಹ್ಞೂ ಮತ್ತೆ. ಹಾಂ, ಎಂಥ ಫ್ರೆಂಡ್ಸ್ ಅಮ್ಮ ನೀನ್ ಫ್ರೆಂಡ್ಸು, ಕಿತ್ತದ ಫ್ರೆಂಡ್ಸು. ಏನಕ್ಕಂತ ಅವ್ರ ಜೊತೆಗಿರೋದು ನೀನು ಹೋಗ್ಬೇಡ ಬಿಡು. ದಿನ ನೀನೇ ತಕೊಡ್ಬೇಕಾ? ಅವ್ರು ಯಾಕೆ ತಕೊಡ್ಕುಡ್ದು?
ಹ್ಞೂ, ಮತ್ತೆ ಇವಾಗ ಬರ್ತ್ಡೇ ಬೇರೆ ಬರ್ತೈತೆ. ಹಾಂ, ಹೋಗು ಕೇಳೋಗು ನೀನೆ, ನಾನ್ಯಾಕೆ ದಿನ ತಗೊಡ್ಬೇಕು ನಿಮ್ಗ ಅಂತ ಕೇಳೋಗು. ಅದಕ್ಕೆ ಹೋಗು ಕೇಳೋಗು.
ಇವಾಗ ಕೇಳ್ಬಿಟ್ಟು ಬರ್ತೀನಿ ನಾನು.
ಏನು ಮಾಡ್ತಾ ಇದೀಯ ಸ್ನೇಹ? ಹಾಂ, ಅಡುಗೆ ಮಾಡ್ತಾ ಇದ್ದೀನಿ. ಯಾಕೆ ಇವತ್ತು ಲೇಟ್ ಆಯಿತು? ಹಿಂಗೆ ಸುಮ್ಮನೆ ಮನ್ಸಿಗೆ ಏನೋ ಬೇಜಾರು. ಮನ್ಸಿಗೆ ಬೇಜಾರು ಯಾಕೆ? ಏನಾಯ್ತು? ಏನೂ ಇಲ್ಲ ಬಿಡು. ಸರಿ, ನಾನು ಫ್ರೆಶ್ ಅಪ್ ಆಗಿ ಬರ್ತೀನಿ ತಡಿ. ಒಂದು ಲೋಟ ಕಾಫಿ ಕೊಡು ಸ್ನೇಹ. ಅಡುಗೆ ಆಗೈತೆ, ಹಂಗೆ ಊಟ ಮಾಡಿ. ನೀವು ಕಾಫಿ ಏನಕ್ಕೆ? ಊಟ ಆಮೇಲೆ ಮಾಡ್ತೀನಿ, ಯಾಕೋ ತಲೆ ನೋಯ್ತೈತೆ ನನಗೆ, ಕಾಫಿ ಬೇಕು. ದೊಡ್ಡಮ್ಮನಲ್ಲಿ ಊರ ಹತ್ರಕ್ಕೆ ಹೋಗ್ಬಿಟ್ಟು ಬರ್ತೀನಿ ಅಂತ ಹೋದ್ರು. ನೀವು ಅಮ್ಮನ ಆಚೆ ಕೂತವ್ರೆ? ಹ್ಞೂ, ಆಚೆ ಕುತ್ಕೊಂಡವಳೆ. ಅಲ್ಲ, ಅದ್ಯಾಕೆ ಊಟ ಮಾಡ್ತೀರಾ ಇವಾಗ ಕಾಫಿ ಅಂತ ಇರೋದು? ಯಾಕ್ರಿ, ಏನಾಯ್ತು? ಹಾಂ, ಏನಾಯ್ತು? ನನ್ನ ಹತ್ರ ಹೇಳು. ನನ್ನ ಹತ್ರ ಹೇಳ್ತೀನಿ, ಇನ್ಯಾರ ಹತ್ರ ಹೇಳ್ತೀಯ ನೀನು? ಏನೂ ಇಲ್ಲ ಬಿಡು ಸ್ನೇಹ, ಸುಮ್ಮನೆ ಅದನ್ನೆಲ್ಲ ಮಾತಾಡಿ ಏನು ಪ್ರಯೋಜನ? ಏನಾಯ್ತು ರೀ? ಯಾರೇನಂದ್ರು? ಹಾಂ, ಕೆಲಸದೇ ಒಂದು ತೊಂದರೆ ಆಯ್ತಾ? ಬೇಡ ಬಿಡು, ಬಿಟ್ಬಿಡು. ತೋಟದಾಗ ಏನಾದರೂ ಬೆಳೆ ಇಟ್ಕೊಂಡು ಆರಾಮಾಗಿರೋಣ ಮನೆಗೆ. ನನಗೇನು ವ್ಯವಸಾಯ ಮಾಡೋಕ್ಕೆ ಬರಲ್ಲ, ನಮಗೇನು ಗೊತ್ತಿಲ್ಲ. ಹಾಂ, ಸುಮ್ಮನೆ ಬಿಟ್ಬಿಡು ಕೆಲಸ. ಬೆಳಗ್ಗೆ ಹೋಗೋದು, ಸಾಯಂಕಾಲ ಬರೋದು. ಏನು ಇಂಜಿನಿಯರ್ ಓದಿರೋರು ಯಾರು ವ್ಯವಸಾಯ ಮಾಡಲೇನಾ? ಏ ಇಲ್ಲ, ಕೆಲಸದ ನಂಗೆ ಯಾವತ್ತೂ ತೊಂದರೆನೇ ಇಲ್ಲ, ಹಂಗೇನಿಲ್ಲ. ಇಲ್ಲ ಇಲ್ಲ, ದಿನ ನೋಡೋದಕ್ಕೂ ಇವತ್ತು ನೋಡೋದಕ್ಕೂ ಏನೋ ವ್ಯತ್ಯಾಸ ಐತೆ. ಏನಾಯ್ತಂತ ಹೇಳು. ಅವನು ಮಲ್ಲೇಶಿ ಬಂದಿದ್ದ. ಮಲ್ಲೇಶಿ ಬಂದ್ಬಿಟ್ಟು ಗಲಾಟೆ ಮಾಡ್ಬಿಟ್ಟು ಆಫೀಸಾಗೆ. ನನಗೆ ಸ್ಟಾಫ್ ಹತ್ರ ಎಲ್ಲ ಬೇಜಾರಾಗ್ಬಿಟ್ಟು. ಅವನು ಯಾಕೆ ಬಂದಿದ್ನ? ಏನೋ ನನ್ನ ಮೇಲೆ ಕಂಪ್ಲೇಂಟ್ ಕೊಡೋಕೆ ಹೋಗ್ತೀಯಾ, ಹಂಗೆ ಹಿಂಗೆ ಅಂತ ಮಾತಾಡ್ತಾವನೆ. ನನ್ನ ಮನ್ಸಿಗೆ ಬೇಜಾರಾಗ್ಬಿಡ್ತು. ಅಲ್ಲ, ಅವ್ನಿಗೆ ಆಫೀಸ್ ಅಡ್ರೆಸ್ ಹೆಂಗಂತ ಗೊತ್ತಾಯ್ತಂತೆ? ಹೆಂಗೆ ಗೊತ್ತಾಯ್ತು? ಯಾರು ಹೇಳಿದ್ರು? ಯಾರು ಗೊತ್ತು? ಏನು ಒಂಥರ ಅವನು ಕಿರಾತಕನಿದ್ದಂಗೆ, ಹೆಂಗಂದ್ರಂಗೆ ಮಾತಾಡ್ತಾನೆ. ನನಗೆ ಬೇಜಾರಾಗೋಯ್ತು. ಅಲ್ಲ, ಅವನ ಆಫೀಸನ್ನ ಹುಡ್ಕೊಂಡು ಬಂದು ನಿಮ್ಮ ಹತ್ರ ಮಾತಾಡೋಂಥದ್ದು ಏನೈತೆ? ಹಾಂ, ಏನೋ ನನಗೆ ಗೊತ್ತಿಲ್ಲ ಸ್ನೇಹ. ನನ್ನ ಮೇಲೆ ಕಂಪ್ಲೇಂಟ್ ಕೊಡೋಕೆ ಹೋಗ್ತೀರಾ ಇಬ್ರು, ಹಂಗೆ ಹಿಂಗೆ ಅಂತ ಮಾತಾಡ್ತಾನೆ ನಾನು. ಕೈ ತೆಗಿ ಅಂದರೆ ತಲೆ ತೆಗಿಯೋನು, ಹಂಗೆ ಹಿಂಗೆ ಅಂತಾನೆ. ನನಗೆ ಬೇಜಾರಾಗೋಯ್ತು. ಎಷ್ಟು ದುರಹಂಕಾರ ಇದ್ರೆ ಅವನು ಬಂದು ನಿನ್ನ ಎದುರಿಗೆ ಮಾತಾಡ್ತಾನೆ? ಹಾಂ, ಸುಮ್ಮನೆ ನಿಮ್ಮ ತಾತನಿಗೆಲ್ಲ ಹೇಳಿ ಇದನ್ನೇ ದೊಡ್ಡದು ಮಾಡಬೇಡ ಸ್ನೇಹ. ಸುಮ್ಮನೆ, ಯಾಕಂದರೆ ನಾನು ಒಂಟಿಯಾಗಿ ಓಡಾಡ್ತಾ ಇರ್ತೀನಿ. ಅವ್ರು ಮೊದಲೇ ಎಲ್ಲದಕ್ಕೂ ತೀರಿ ಕುತ್ಕೊಂಡಿರ್ತಾರೆ. ನನಗೂ ಸ್ವಲ್ಪ ಭಯನೇ, ಯಾಕಂದರೆ ನಾನು ಯಾರ ವಿಷಯಕ್ಕೂ ಹೋಗಲ್ಲ, ಸ್ವಲ್ಪ ಭಯ ಆಗ್ತೈತೆ. ಇದನ್ನ ಇಲ್ಲಿಗೆ ಬಿಟ್ಬಿಡು ಸ್ನೇಹ. ನಿಮ್ಮ ತಾತನಿಗೆಲ್ಲ ಫೋನ್ ಮಾಡಿ ಹೇಳಕ್ಕೆ ಹೋಗ್ಬೇಡ. ರೀ, ಇದೊಳ್ಳೆ ಚೆನ್ನಾಗಿ ಹೇಳ್ತಾ ಇದ್ರಲ್ಲ ರೀ, ನೀವೊಳ್ಳೆ ಚೆನ್ನಾಗಿ ಹೇಳ್ತಾ ಇದ್ರಲ್ಲ, ಇಷ್ಟಕ್ಕೆ ಬಿಟ್ಬಿಡು ಅಂತಂದ್ರೆ ನಾಳೆ ಬೆಳಗ್ಗೆ ಇನ್ನೂ ಏನೇನೋ ಕಿತಾಪತಿ ಮಾಡ್ತಾನೆ. ಆವಾಗ ನಾವು ಅನ್ಸ್ಕೊಂಡು ಹಂಗೆ ಇರ್ಬೇಕಾ ಆಡ್ಸ್ಕೊಂಡು? ಇವಾಗ ನಮ್ಮ ಚಿಕ್ಕಪ್ಪನ ಕೊಡಿದ್ನು, ನಾಳೆ ನಿಮ್ಗೆ ಕೊಡ್ತಾನೆ. ಹಾಂ,
ಇದೇ ನೋಡಿ ನೀನು ಮಾಡೋ ತಪ್ಪು. ಅವತ್ತು ನಾನು ಬೇಡ ಅಂದೆ, ಬಿಟ್ಬಿಡು ಅಂತಂದೆ. ನೀನಿಲ್ಲ ಬಾ, ಕಂಪ್ಲೇಂಟ್ ಕೊಡೋಣ ಕೊಡೋಣ ಅಂತ ಕರ್ಕೊಂಡೋದೆ. ಇವಾಗ ಇದು ದೊಡ್ಡದಾಯ್ತು. ಇನ್ನು ಇದನ್ನು ಹೋಗಿ ನಿಮ್ಮ ತಾತನಿಗೆ ಹೇಳು, ಇನ್ನೂ ದೊಡ್ಡ ವಿಷಯ ಆತೈತೆ.
ಅವನ್ನಂತೂ ಸುಮ್ಮನೆ ಬಿಡಲ್ಲ ನಾನು. ನಡಿ ಮಕ್ಕ ತೊಳ್ಕ, ನಡಿ ನಡಿ ಮಕ್ಕ ತೊಳ್ಕ, ಕಾಪಿ ಮಾಡ್ಕೊಡ್ತೀನಿ. ಸರಿ ಬಾ, ಫೋನ್ ಮಾಡಿ ಯಾರಿಗೂ ಹೇಳಕ್ ಹೋಗ್ಬೇಡ ಬಾ. ಏನು ಹೇಳ್ಬೇಡ ಸ್ನೇಹ. ಇಲ್ಲ ಹೋಗು, ನೀ ಭಯ ಪಡಬೇಡ ಹೋಗು. ಅಲ್ಲ, ಇವನಿಂದ ದೂರ ಆದ್ರೆ ಇವನು ಯಾಕೆ ಈ ಕೆಲಸ ಮಾಡ್ತಾವನೆ? ಹಾಂ, ನಮ್ಮ ತಾತಂಗೆ ಫೋನ್ ಮಾಡಿ ಹೇಳ್ಬೇಕು. ಏನಾದರೂ ಹೆಚ್ಚು ಕಡಿಮೆ ಆದರೆ ಅದಕ್ಕೆ ಯಾರು ಹೊಣೆ? ಹಲೋ ತಾತ.
ಓ ಹೇಳಮ್ಮ ಸ್ನೇಹ.
ತಾತ, ಇವನು ಮಲ್ಲೇಶಿ ಇವರ ಆಫೀಸ್ ಹತ್ರ ಹೋಗಿ ಗಲಾಟೆ ಮಾಡಿದ್ನಂತೆ ತಾತ.
ಯಾವಾಗಂತೆ?
ಸಾಯಂಕಾಲ. ಇವ್ರು ಬೇಜಾರು ಮಾಡ್ಕೊಂಡವ್ರೆ, ನಿಮ್ಮ ತಾತನಿಗೆಲ್ಲ ಏನು ಹೇಳಕ್ ಹೋಗ್ಬೇಡ, ನಾನು ಒಬ್ಬೊಬ್ಬನೇ ಓಡಾಡ್ತಾ ಇರ್ತೀನಿ, ನನಗೆ ಭಯ, ನಾನು ಯಾರ ವಿಷಯಕ್ಕೂ ಓದೋನಲ್ಲ ಅಂತ ಹೇಳ್ತಾವ್ರೆ. ಏನು ತಾತ ಇವನು? ಅಲ್ಲ, ಇವನು ಈಗ ಏನು ಕೆಲಸ ನಮ್ಮ ಹತ್ರ?
ಇವಾಗ ಮುಗೀತಲ್ಲ, ಅವ್ರಿಗೂ ನಮ್ಗೆ ಯಾವುದೇ ಸಂಬಂಧ ಇಲ್ಲಲ್ಲ. ನಾವು ಅವ್ರ ಸುದ್ದಿ ಗೊತ್ತಾ ಇಲ್ಲ, ಅವ್ರು ನಮ್ಮ ಸುದ್ದಿಗೆ ಯಾಕೆ ತಾತ ಬರಬೇಕು? ಅಲ್ಲ, ಒಬ್ಬರೇ ಓಡಾಡ್ತಾ ಇರ್ತಾರೆ. ಇವಾಗ ಶಿವಚಿ ಚಪ್ಪನ ಹೊಡ್ತಿದ್ದಾಯ್ತು, ಇವಾಗ ಇವ್ರನ್ನ ಹೊಡಿಬೇಕಂತ ಸ್ಕೆಚ್ ಆಗ್ತಾವನ ಇವನು. ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಯಾರು ತಾತ ಹೊಣೆ, ಯಾರು ತಾತ ಆತಾರೆ? ತಾತ, ನೀನು ಮಲೇಷ್ಯಾ ಹತ್ರ ಮಾತಾಡು ತಾತ. ಇವ್ರು ನೋಡಿದ್ರೆ ಯಾರಿಗೂ ಹೇಳ್ಬೇಡ, ನಿಮ್ಮ ತಾತನ ಕೆಲ ಹೇಳ್ಬೇಡ ಹೇಳ್ಬೇಡ ಅಂತವ್ರೆ.
ಅಲ್ಲಮ್ಮ, ಇಂಥ ವಿಷಯಗಳನ್ನೆಲ್ಲ ಮುಚ್ಚಿಕೊಳಕತ್ತದೇನಮ್ಮ? ಹಾಂ, ಇವತ್ತು ಬೆದರ್ಸಿದ್ನು, ನಾಳೆ ಹೊಡೆಯೋಕ್ಕೆ ಬರ್ತಾನೆ. ನೀನು ಹೇಳಿದ್ದೆ ಒಳ್ಳೆ ಕೆಲಸ ಆಯಿತು. ನಾನು ಮಾತಾಡ್ತೀನಿ ರಮ್ಮ, ಅವನ್ನ ಮನೆಗೆ ಕರೆಸ್ಬಿಟ್ಟು ಆ ಸಂಧ್ಯೆ ಕೇಳಿ ಮಾತಾಡ್ತೀನಿ. ಧೈರ್ಯವಾಗಿರು ಅಂತೇಳು, ಇವರೆಲ್ಲ ಯಾವ ಲೆಕ್ಕ, ಧೈರ್ಯವಾಗಿರು ಅಂತೇಳು, ಹುಷಾರಾಗಿ ಓಡಾಡೋಕೆ ಕೇಳಮ್ಮ. ಅವ್ನು ಕೇಳ್ತೀನಿ. ಏನೋ ಅವನು ಬಂದವನು ಇಲ್ಲೇ ಇದ್ದೋಗ್ಬಿಟ್ಟವನೆ, ಊರ ಕಡೆಗೆ ಹೋದಂಗಿಲ್ಲೇ. ಸಂಧ್ಯೆ ಹತ್ರ ಮಾತಾಡ್ತೀನಿ ನಾನು. ಸಂಜೆನ ಹುಷಾರಾಗಿರೋ ಕೇಳಮ್ಮ.
ನೋಡ್ತಾತ ಹಿಂಗೆಲ್ಲ ಮಾಡ್ತಾ ಇರೋದು. ಅವ್ರು ಯಾರ ವಿಷಯಕ್ಕೂ ಹೋಗಲ್ಲ ತಾತ, ಭಯ ಬೀಳ್ತಾರೆ. ನೋಡ, ಆಫೀಸ್ ಹತ್ರ ಹೋಗಿ ಗಲಾಟೆ ಮಾಡಿರೋದು, ಅವ್ರ ಜೊತೆ ಕೆಲಸ ಮಾಡೋರೆಲ್ಲ ನಿಂತ್ಕೊಂಡು ನೋಡ್ತಾ ಇದ್ರಂತೆ. ನಂಗೆ ಬೇಜಾರಾಗೋಯ್ತು ಅಂತ ಹೇಳ್ತಾವ್ರೆ. ನೀವು ಯಾಕೆ ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೇಳಿದ್ದು, ಹಂಗೆ ಹಿಂಗೆ ಅಂತ ಮಾತಾಡ್ತೀನಂತೆ ತಾತ.
ಸರಿ, ನಾನು ಮಾತಾಡ್ತೀನಮ್ಮ, ಮಾತಾಡ್ತೀನಿ ನಾನು.
ಹ್ಞೂ ಸರಿ ತಾತ.
ನಾನು ಮಾತಾಡ್ತೀನಿ, ಏನು ಭಯ ಪಡಬೇಡ ಅಂತ ಹೇಳು.
ಹ್ಞೂ ಸರಿ ತಾತ, ಆಯ್ತು. ನಮ್ಮ ಅಮ್ಮನ್ಗೊಂದು ಫೋನ್ ಮಾಡ್ತೀನಿ ತಡಿ. ಲೇ ಹೇಳೇ, ಅಲ್ಲ ಬೆಳಗ್ಗೆ ಅಷ್ಟು ಬಿರಿ ನಾವು ಓಡೋಗ್ಬಿಟ್ಟಿದ್ಯಲ್ಲ ಲೇ? ಹ್ಞೂ ಬಂದ್ಬಿಟ್ಟಮ್ಮ, ನಮ್ಗೇನು ಕೆಲಸ ಇರಲ್ಲ. ಹ್ಞೂ ಆಯ್ತು, ಏನ್ ಮಾಡ್ತಾ ಇದೀಯ? ಆಯ್ತೇನ ಅಡ್ಗೆ? ಹ್ಞೂ ಆಯ್ತಮ್ಮ. ಬನ್ನೇ ನಿಮ್ಮ ಯಜಮಾನ್ ಇನ್ನ ಇಲ್ಲ? ಹ್ಞೂ ಬಂದ ಇವಾಗ. ಇವನು ಮಲ್ಲೇಶಿ ಆಫೀಸ್ ಹತ್ರ ಹೋಗಿ ಗಲಾಟೆ ಮಾಡದಂತಮ್ಮ ನಮ್ಮ ಯಜಮಾನ್ ಮೇಲೆ. ಏನೇನೇನು? ಇವನು ಮಲ್ಲೇಶಿ ನಮ್ಮ ಯಜಮಾನ್ ಮೇಲೆ ಆಫೀಸಾಗ ಹೋಗಿ ಗಲಾಟೆ ಮಾಡಿದಂತೆ, ಏನ್ ಕಂಪ್ಲೇಂಟ್ ಕೊಡೋದು ಹಂಗೆ ಹಿಂಗೆ ಅಂತ. ಪರ್ಕೆ ಪರ್ಕೆ ಮುರ್ದದ ಅಂತ ಹೇಳ ಅವನ್ಕ. ಅವ್ನ್ ಕಿತ್ತೋದ್ ಮಕ್ಕಷ್ಟು ಬೆಂಕಿತ್ತು. ಅದೇನೋ ವಾಟ್ಸಪ್ಪು ಫೇಸ್ಬುಕ್ಕಾಗ ಲವ್ ಮಾಡ್ಬಿಟ್ಟು ಸಾಕಕ್ಕ ಹೋಗ್ತಾ ಇಲ್ದಿರ ಬಿಟ್ಟೋದ್ ನನ್ನ ಮಗನ್ ಕೈ. ಇವಾಗ ಯಾಕಂತೆ ನಿಮ್ ಕತೆ? ಅವ್ನು ಹೊಡೆದಿದ್ದೆ ನಿಜವಂತೆ, ಇವ್ನು ಹೇಳಿದ್ದೆ ನಿಜವಂತೆ. ಸಾಚ ನನ್ನ ಮಗನ್ ಮಾತಾಡ್ದಂಗೆ ಮಾತಾಡ್ತಾನ. ಎರಡು ಗುಪ್ಕ ಕತ್ತಾರಿಲ್ಲ ನಿಮ್ಮ ಯಜಮಾನ, ಸುಮ್ಮನೆ ಬಿಟ್ನೇನೆ. ಅಯ್ಯ ಅಪ್ಪನ ದಿಗ್ಲಮ್ಮ ಹೇಳ್ಕೊಂಡ್ಗ ಪಿಕ್ಕೆ ಯಾರ ಸುದ್ದಿಗೂ ಹೋಗಲ್ಲ. ಯಾರನ್ನ ಜಗಳ ಆಡ್ತಾ ಇದ್ರೆ ದೂರ ನಿಂತ್ಕೊಂಡು ನೋಡ್ತಾನೆ. ಅಂತ ಧೈರ್ಯವಂತನಲ್ಲಮ್ಮ. ಲೇ ಇವಾಗ ಹೋಗಿ ಆ ಸಂಧ್ಯಾಕ ಚಳಿ ಜರ ಬಿಡಿಸ್ತೀನಿ. ಇಲ್ಲಿ ಪಿನ್ನಿ ಚುಚ್ಚಿದ್ರೆ ಅವಳು ಅಲ್ಲಿ ಚುಚ್ತಾಳೆ, ಅವಳನ್ನಂತೂ ಸುಮ್ಮನೆ ಬಿಡಲ್ಲ ನೋಡು. ನನ್ನ ನಾಳಿನ ಸುದ್ದಿಗೆ ಏನಕ್ಕೆ ಬರ್ತಾ ಇರೋದವಳು? ಅವ್ನು ಕಿತ್ತೋದ್ ಮಕ್ಕಷ್ಟು ಬೆಂಕಿತ್ತು. ಲೇ ಯಾರೇ? ಸ್ನೇಹ ಅವ್ರ ಯಜಮಾನ ಆಫೀಸ್ಗೆ ಹೋಗಿ ಇವನು ಮಲ್ಲೇಶಿ ಹೆಂಗಂತ ಹಂಗೆ ಮಾತಾಡ್ತಾವನಂತೆ ಅವ್ನ್ ಸಂಜಯ್ನ. ಯಾವನವನು ಮಲ್ಲೇಶಿಗನು? ಓ ಲೇ ಯಾವ ಸ್ನೇಹಿ? ಏನಂಬುಜಿ ಯಾವಾಗಂತೆ ಮಾತಾಡಿದ್ದು? ಇವತ್ತಂತೆ. ಓ ಸರಿ ಸರಿ, ಏನ್ ಮಾಡ್ಬೇಕಂತ ತಿಳಿದು ಮಾಡ್ತೀರಿ, ಧೈರ್ಯವಾಗಿರು ಅಂತ ಹೇಳು ನಿಮ್ಮ ಯಜಮಾನ್ಕ. ಹ್ಞೂ ಸರಿ ಆಯ್ತು ಸ್ನೇಹ, ಸರಿ ಆಯ್ತು. ಹ್ಞೂ ಸರಿ ಇಕ್ಕು. ಆವಾಗೆ ನ್ಯೂಸ್ ಪೇಪರಾ? ಅಯ್ಯೋ ಭಗವಂತ, ಆವಾಗ ಎಲ್ಲರಿಗೂ ಒಂದು ಕಡೆಯಿಂದ ಹೇಳ್ಕೊಂಬಂದ್ಬಿಟ್ಟ. ಆ TV 9 ಅಷ್ಟು ಲೇಟ್ ಮಾಡ್ತಾರೆ, ನೀನು ಲೇಟ್ ಮಾಡಲ್ಲ. ಹ್ಞೂ ಎಲ್ಲರಿಗೂ ಹೇಳ್ಕೊಂಬಂದ್ಬಿಡ್ಬೇಕು. ಅಯ್ಯೋ ನೀನೇನೋ ಹೇಳ್ತೀಯಪ್ಪ, ನಮ್ಗೆ ಭಯ ಆಗ್ತದೆ. ಬೆಳಗ್ಗೆ ಹೋದ್ರೆ ಸಾಯಂಕಾಲ ಮನೆಗೆ ಬರೋವರೆಗೂ ನಮ್ಗೆ ಭಯ ಆಗ್ತಾ ಇರ್ತದೆ. ನೀನೇನೋ ನ್ಯೂಸು ಅಂತ ಹೇಳ್ತೀಯ. ಇವಾಗ ನಮ್ಮ ತಾತನ ಕೇಳಿದ್ರೆ ತಾತನ ಉಗಿದು ಉಪ್ಪಾಕ್ತಾನೆ. ನಿಂಗೇನಾಗ್ಬೇಕು ಹೇಳು? ಹೆಂಗೋ ಆ ನ್ಯೂಸ್ ಎಲ್ಲ ಹೋಯ್ತಲ್ಲ. ಹಾ ನಮ್ಮ ಅಜ್ಜಿ ಕೇಳಬೇಕಾಗಿತ್ತು ಅಂಬುಜಮ್ಮನ್ಕ. ಹೇಳಿದ್ದೀನಿ ಹೇಳಿದ್ದೀನಿ, ನಮ್ಮ ಅಜ್ಜಿಗೂ ಹೇಳಿದ್ದೀನಿ, ನಮ್ಮ ಅಮ್ಮನ್ಗೂ ಹೇಳಿದ್ದೀನಿ, ನಮ್ಮ ತಾತನಿಗೂ ಹೇಳಿದ್ದೀನಿ. ಇನ್ನೇನು ಬಿಡು, ಮೇನ್ ಚಾನಲ್ ನಿಮ್ಮ ಅಜ್ಜಿ ಅವಾಗ ಪ್ರಚಾರ ಮಾಡಕ್ಕಿತ್ತಳ ಬಿಡು. ನೀನ್ ನಡಿಯಪ್ಪ, ಅದೇನೋ ಹೇಳ್ತಾರಲ್ಲ ಇಲ್ಲಿಗೆ ಪ್ರಾಣ ಸಂಕಟ ಬೆಕ್ಕಕ್ಕೆ ಚೆಲ್ಲಾಟ ಅಂತ. ನಿನ್ ನಡಿ. ಆ ಗಳಾಸುಗಳು ಅಷ್ಟು ಅದೇನೋ ಫೈಬರು ಬರ್ತಾವಂತಲ್ಲ ಕಾರ್ಕ, ಅಂತ ಗಳಾಸುಗಳು ಹಾಕ್ಸ್ಕೊ, ಈ ಗಾಜಿನೂ ತೆಗ್ದಾಕು. ಓ ನಂಗೆ ಕಾರ್ ಓಡಿಸ್ಕೊಂಡ್ ಬರ್ತಾ ಇದ್ರೆ ಗಾಜ್ ಹೊಡೆದ್ಬಿಟ್ಟು ಹೊಡೆದ್ಬಿಡ್ತಾನೆ ಅಂತನಾ? ಹೆಂಗ್ ಹೇಳ್ತೀಯ? ಅವ್ನ ಮೊದಲೇ ಕಿರಾತಕನು. ನಡಿ, ಊಟಕ್ಕೆ ಇಕ್ತೀನಿ ನಡಿ. ಅಲ್ಲೇ ಏನೇ ಒಂದು ಕತೆ ಮಲ್ಲೇಶ್ಗೆಂದು? ನನ್ನೇನು ಕೇಳ್ತೀಯ? ಹೋಗಿ ಆ ಸಂಧ್ಯಾನ್ ಕೇಳು. ಅವಳ ತಾನೇ ಅವನ್ ಇಲ್ಲಿ ಕರ್ಸಿರೋದು? ಹಾಂ, ಶಬ್ದನೇ ಇರಲಿಲ್ಲ. ಆ ಚಿತ್ರಂಗಿ ಕರ್ಸಿದಕ್ಕೆ ತಾನೇ ಅವ್ನು ಬಂದಿರೋದು. ಇಲ್ಲಲೇ, ಅವಳು ಬಾರಿ ಮೆರಿತಾವಳೆ. ಅವಳು ಕಂಡ್ರೆ ನಂಗೆ ಬಲೆ ಮುಂಚೆ ಬಲೆ ಬೆಮೆ ಇತ್ತು. ಇವಾಗ ನಂಗೆ ಅವಳು ಕಂಡ್ರೆ ಆತ ಇಲ್ಲೇ. ಅವ್ರ ಪಾಡ್ಕ ಅವ್ರೆಲ್ಲ ಬಿತ್ತಿದ್ರು. ಕರ್ಕೊಂಬಂದು ಇವಳು ಇಲ್ಲಿ ಇಕ್ಕೊಂಬಿಟ್ಟು ಏನು ಒಂದು ಕತೆ? ಹಾಂ, ಏನು ಹೆಚ್ಚಾಯ್ತು ಕಡಿಮೆ ಆಯ್ತು, ಏನೋ ಗತಿ?
ಏನಮ್ಮ ಅದು?
ನಿನ್ನ ಅಳಿನ ಆಫೀಸ್ಗೆ ಹೋಗಿ ಎದುರಿಸ್ತಾವನಂತೆ ಇವನು ಮಲ್ಲೇಶಿ. ಹ್ಞೂ, ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಪೊಲೀಸ್ ಕಂಪ್ಲೇಂಟ್ ಕೊಡಕ್ಕೆ ಹೋಗಿದ್ರ ನೀವು? ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು.
ಅವನ ಆಫೀಸ್ ಅಡ್ರೆಸ್ ಯಾರಂತ ಹೇಳಿದ್ವಾ?
ಹೆಂಗೋ ತಿಳ್ಕೊಂಡಿರ್ತಾನೆ. ಅವ್ರಿಗೇನಪ್ಪ, ಅವ್ರಿಗೆ ಏನು ಹೇಳು? ಎಲ್ಲ ಒಂದು ಲಕ್ಷನ 50,000ನ ಕೊಡ್ತೀನಿ ಅಂದರೆ ಸಾಕು, ಪಾತಾಳದಾಗ ಅಡ್ಕೊಂಡಿದ್ರು ಹೋಗಿ ಎಳ್ಕೊಂಬರ್ತಾರೆ ಅಂತ ಜನಗಳು. ಅಲ್ಲ, ಏನು ಹೆಚ್ಚಾಯ್ತು ಕಡಿಮೆ ಆಯ್ತು, ಏನಿದ್ವು ಕತೆ?
ಏಯ್, ಸುಮ್ಮನೆ ಇದನ್ನ ದೊಡ್ಡದು ಮಾಡಬೇಡ್ರಿ, ಸುಮ್ಮನೆ ಇರಬೇಕು. ಇದನ್ನ ದೊಡ್ಡದು ಮಾಡಿಬಿಟ್ರಿ, ಗುಟ್ಟಾಗೆ ಮುಗಿಸ್ಬೇಕು ಇದನ್ನು, ಸುಮ್ಮನೆ ಇರಬೇಕು. ನಾನು ಅವನನ್ನು ಮನೆಗೆ ಕರೆಸ್ಬಿಟ್ಟು ಅಲ್ಲೇ ನಾನು ಅವನ ಹತ್ರ ಮಾತಾಡ್ತೀನಿ. ಯಾಕಂತಂದರೆ ಸುಮ್ಮನೆ ಬಿಟ್ಟರೆ ನಾಳೆ ಬೆಳಗ್ಗೆ ಒಂಟಿ ಸೆಂಟ್ಗೆ ಓಡಾಡ್ತಾನೆ ಆ ಹುಡುಗನು, ಏನಾದರೂ ಹೆಚ್ಚು ಕಡಿಮೆ ಆಯಿತು.
ನಿನ್ನ ನಂಬ್ಕೊಂಡ್ರೆ ಅಷ್ಟೇನ. ಫಸ್ಟ್ ಹೋಗಿ ಆ ಸಂಡಿಗೆ ಗಾಳಿಗಾರ ಬಿಸ್ಬಿಟ್ಟು ಬರ್ತೀನಿ. ಅವಳು ಹೊಟ್ಟೆ ಗೊತ್ತು ಹೋಗ.
ಸುಮ್ಮನೆ ಇರು ಅಂತ ಹೇಳ್ತಾ ಇದ್ದೀನಲ್ಲ, ನಾನು ಮಾತಾಡ್ತೀನಿ. ಅಲ್ಲಪ್ಪ, ಇವನು ಯಾಕಪ್ಪ? ಹಾಂ, ಇವನ್ಗೇನಿಲ್ಲ ಕೆಲಸ? ಏನು ಕೆಲಸ?
ಏನು ಕೆಲಸ ಅಂತಂದ್ರೆ ಅವಳು ಕರ್ಸ್ಕೊಂಡಿರೋದಪ್ಪ ಶಿವನ್ ಕೊಡ್ಸಕ್ಕ. ಅವ್ನು ಹೋಗಿಲ್ಲ ತಿರ್ಗಾ, ಇಲ್ಲೇ ಬಿದ್ದವನೆ ಅಲ್ಲಿ ಇಲ್ಲಿ ಅಲಾಟೋಪಲ್ಲಿ ಬಿತ್ಕೊಂಡು. ಅಲ್ಲ ಮವ, ಅವನಿರೋದು ಒಂಟಿ ಸಂಟಿ, ಅವ್ನಿಗೆ ಯಾರು ಆಸರೆ ಇಲ್ಲ. ಏನಾದರೂ ಹೆಚ್ಚಾಯ್ತು ಕಡಿಮೆ ಆಯ್ತು ಯಾರು ಮವ? ಹಾಂ, ಬೆಳಗ್ಗೆ ಹೋಗ್ತಾನೆ ಅದೇ ದರಗೆ, ತಿರ್ಗಾ ಅದೇ ದರಗೆ ಬರ್ತಾನೆ. ಇವನು ಕಾಯ್ಕೊಂಡಿದ್ದು ಏನಾದರೂ ಮಾಡಿದ್ರೆ ಏನು ಮಾಡೋದು?
ನಾನು ಅದೇ ಆಲೋಚನೆ ಮಾಡ್ತಾ ಇದ್ದೀನಮ್ಮ. ಇವಾಗ ಓದ್ತೀನಿ ಮನೆ ಹತ್ರಕ್ಕೆ ಹೋಗಿ ಸಂಧ್ಯಾ ಹತ್ರ ಮಾತಾಡಿ ಅವನ್ನ ಕರೆಸ್ತೀನಿ. ನಾನು ಮಾತಾಡ್ತೀನಿ ಅಂತ ಹೇಳಿದ್ಮೇಲೆ ಸಣ್ಣ ವಿಷಯನ ದೊಡ್ಡದು ಮಾಡಿಬಿಟ್ಟು ಸುಮ್ಮನೆ ಇದ್ಬಿಟ್ಟು.
ಅವನದು ಫೋನ್ ನಂಬರ್ ಐತೆ, ನಾನು ಕುಡಿತಾ ಮಾತಾಡ್ತೀನಿ ಅವ್ರ ಹತ್ರ ನಾನು.
ಏ, ಫೋನಾಗ ಇರಬೇಕು, ಎತ್ಕೊಂಬೋಗಿ ಫೋನು.
ಲೇ, ಅವ್ರು ಕೊಲೆಗಳು ಮಾಡೋರಲ್ಲೇ, ನಂಗೆ ತಿಗ್ಲಾತದೆ. ಏನೋ ಪ್ರಾಣ ಗಿಣ ತೆಗೆದು ಕೀಸ್ಬಿಟ್ಟಾನು.
ಏ ಸುಮ್ಮನೆ ಇರಮ್ಮ, ಹಂಗೆಲ್ಲ ಆಲೋಚನೆ ಮಾಡಬಾರ್ದು, ಏನೂ ಆಗಲ್ಲ, ಸುಮ್ಮನಿರು.
ಹಲೋ ಹಲೋ, ನಾನು ಸ್ನೇಹ ಅವ್ರ ಅಮ್ಮನು.
ಯಾರು? ಓಹೋ, ಮಾಜಿ ಅತ್ತೆ. ಮಾಜಿ ಅತ್ತೆ, ಹೆಂಗಿದ್ದೀರಿ?
ಲೇ, ಅತ್ತೆ ಗಿತ್ತೆ ಅಂತ ಮಾತಾಡ್ಬೇಕಾದ್ರೆ ಅವಶ್ಯಕತೆ ಇಲ್ಲ ನಮ್ಕ. ನೀನೇನಕ್ಕೋ ನನ್ನ ಅಳಿನ ಹೋಗಿ ಬೆದರಿಸ್ದೆ? ನನ್ನ ಅಳಿನ ಹತ್ರ ಏನ ನಿನ್ ಕೆಲಸ? ಏನ್ ಕೆಲಸ ನಿಂಕ?
ಅತ್ತೆ, ಮಾಜಿ ಅಳಿನ ಮೇಲೂ ಅಷ್ಟು ಪ್ರೀತಿ ಇಕ್ಕತ್ತೆ. ಹ್ಞೂ.
ಲೇ, ನನ್ನ ಮಗಳನ್ನ ಬೇಡ ಅಂತ ಬಿಟ್ಟೋದ್ಮೇಲೆ ನಿನ್ನೇನ ಪ್ರೀತಿ ಇಕ್ಕೋದು ನಾನು?
ನಾನು ಬಿಟ್ಟೋಗಿಲ್ಲ ಅತ್ತೆ, ನಿನ್ನ ಮಗಳೇ ನನ್ನನ್ನು ಬಿಟ್ಟೋಗಿದ್ದು. ನಾನು ಪ್ರೀತಿಯಿಂದಾನೇ ನೋಡ್ಕೊತಾ ಇದ್ದೆ, ನಿನ್ನ ಮಗಳೇ ನನ್ನನ್ನು ಬಿಟ್ಟೋಗಿದ್ದು ಮಾಜಿ ಅತ್ತೆ.
ಇವಾಗ ಡೈವರ್ಸ್ ಕೊಟ್ಟಿದ್ದಾಯ್ತು, ಇನ್ನೇನಕ್ಕೋ ಇನ್ನೇನಕ್ಕ ಓದ್ತಾ ಇರೋದು ನೀನು ಅವ್ರ ಸುದ್ದಿಕ?
ಅತ್ತೆ, ಮಾಜಿ ಅತ್ತೆ, ಅವ್ರು ಯಾಕತ್ತೆ ಕಂಪ್ಲೇಂಟ್ ಕೊಡ್ತೀನಿ ಅಂತ ಬಂದಿತ್ತು? ನಿನ್ನ ಮಗಳು ಹೇಳ್ತಾಳೆ, ನೀನೇ ಹೊಡೆದಿರೋದು, ನೀನೇ ಹೊಡೆದಿರೋದು ಅಂತ. ನಿನ್ನ ಮಗಳೇ ನೋಡಿದ್ಲ ನನ್ನನ್ನು ಹೊಡೆದಿರೋದನ್ನ? ಹಾಂ, ನನ್ನ ಮೇಲೆ ಇನ್ನೆಷ್ಟು ದ್ವೇಷ ಇಟ್ಕೊಂಡಿರ್ಬೇಡ ನಿನ್ನ ಮಗಳು. ನನ್ನ ಮೇಲೆ ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೋತಾಳೆ. ನಿನ್ನ ಮಗಳನ್ನ ನಿನ್ನ ಅಳಿನ ನಾನೇನು ಇಷ್ಟಕ್ಕೆ ಬಿಟ್ಬಿಡ್ತೀನಿ ಅಂತ ಅನ್ಕೊಂಡಿದ್ದೀಯೇನ ಅತ್ತೆ, ಮಾಜಿ ಅತ್ತೆ?
ಏನೋ ಮಾಡ್ತೀಯ ನನ್ನ ಮಗಳನ್ನ, ನನ್ನ ಅಳಿನ? ನಿನ್ನ ಕೈಲಿ ಏನಾಗ್ತದೆ?
ಹೇಳಲ್ಲ ಮಾಜಿ ಅತ್ತೆ, ಮಾಡಿ ತೋರಿಸ್ತೀನಿ.
ನೋಡುವ, ನನ್ನ ಮಗಳ ಸುದ್ದಿಕ್ಕಾಗ್ಲಿ ನನ್ನ ಅಳಿನ ಸುದ್ದಿಕ್ಕಾಗ್ಲಿ ಹೋಗಿದ್ದೆ ಅಂದ್ರೆ ಚೆನ್ನಾಗಿರಲ್ಲ ನೋಡ್ಕೋ. ನಿನ್ ಗ್ರಾಚಾರ ಕೆಟ್ಟಿರ್ಬೇಕು ಅದಕ್ಕೆ. ನಿನ್ಗ ಗ್ರಾಚಾರ ಕೆಟ್ಟಿರೋದಕ್ಕೆ ನೀನು ಅವ್ರ ಸುದ್ದಿಗೆ ಬಂದಿರೋದು.
ಮಾಜಿ ಅತ್ತೆ.
ಲೇ, ಅತ್ತೆ ಗಿತ್ತೆ ಅನ್ಬೇಡ ನೀನು. ನಿನ್ಕ ನನ್ಕ ಯಾವುದೇ ಸಂಬಂಧ ಇಲ್ಲ.
ಸರಿ ಸರಿ ಸರಿ, ಆಯಿತು. ನನ್ನ ಸುದ್ದಿಗೆ ಅವ್ರು ಯಾಕೆ ಬಂದರು? ನನ್ನ ಹತ್ರ ಬಂದು ತಪ್ಪಾಯಿತು, ಇನ್ನೊಂದು ಸತಿ ನಿನ್ನ ಸುದ್ದಿಗೆ ಬರಲ್ಲ ಅಂತ ಅವರಿಬ್ಬರು ಹೇಳ್ಬೇಕು.
ನಿನ್ನ ಹತ್ರ ಅವರಿಬ್ರು ಬಂದು ತಪ್ಪಾಯ್ತು ಅಂತ ಹೇಳ್ಬೇಕಾ? ಯಾವುದೇ ಕಾರಣಕ್ಕೂ ಆ ಕೆಲಸ ಆಗಲ್ಲ. ನೀನು ಸತ್ತಿ ನನ್ನ ಜನ್ಮಕ್ಕೆ ಬಂದರೂ ಆ ಕೆಲಸ ಆಗಲ್ಲ.
ನಾನು ಅವ್ರನ್ನ ಬಿಡಲ್ಲ ಅಷ್ಟೇ.
ನೋಡ ಮಲೇಶಿ, ನಮ್ಮ ಸುದ್ದಿ ನಿಂಕಿನ್ನ ಗೊತ್ತಿಲ್ಲ. ನಮ್ಮ ಸುದ್ದಿಗೆ ಬಂದವ್ರು ಯಾರು ಬದುಕಿಲ್ಲ. ಬಾಯಿ ಮುಚ್ಕೊಂಡಿರ್ಬೇಕು.
ನಾನು ಬದುಕ್ತೀನಲ್ಲ ಅತ್ತೆ, ಮಾಜಿ ಅತ್ತೆ.
ಏನಂತೆ ಆ ಕಿತ್ತೋದ್ ನನ್ನ ಮಗನು? ಏನೋ ರಾಗ ತಕ್ಕೊಂಡು ಮಾತಾಡ್ತಾವನೆ.
ಮುಂದುವರಿಯುವುದು.